ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ಬಾರಿಗೆ ಹೋಗಿದ್ದೀರಾ? ಈ ಥರ ಪ್ರಶ್ನೆಯಿಂದ ಹೆಂಗೆ ಶುರು ಮಾಡ್ತಾ ಇದ್ದೀನಿ ಇಂಟರ್ವ್ಯೂ. ಬಾರ್ಗೆ ಹೋಗಬೇಡಿ, ಆದರೆ ಹೋದರೆ ನಿಮಗೆ ಅಲ್ಲಿನ ಸಪ್ಲೈಯರ್ಗಳು ಯಾರೊಬ್ಬರು ಪರಿಚಯ ಆಗಿರ್ತಾರೆ ಅಥವಾ ನೋಡಿರ್ತೀರ. ಸೊ ಹಾಗೆ ನಾನು ಕೂಡ ಸುಮಾರು ಜನ ಸಪ್ಲೈಯರ್ಗಳನ್ನ ನೋಡಿದ್ದೀನಿ. ಆದರೆ ನಾವು ಎಷ್ಟು ಜನ ಸಪ್ಲೈಯರ್ಗಳನ್ನ ನೆನಪಲ್ಲಿ ಇಟ್ಕೋತೀವಿ ಅಥವಾ ಎಷ್ಟು ಜನರನ್ನ ಮಾತಾಡಿಸ್ತೀವಿ ಅಂತ ಪ್ರಶ್ನೆ ಬಂದರೆ ತುಂಬ ಕಡಿಮೆ. ಅಲ್ಲಿ ಏನಿದೆ, ಪೆಗ್ ಹಾಕ್ಕೊಳ್ಳೋದು, ಏನೋ ಒಂದು ತಿನ್ನೋದು, ಬರೋದು ಇಷ್ಟೇ ಇರುತ್ತೆ. ಆದರೆ ಆ ಥರ ಒಬ್ಬ ಸಪ್ಲೈಯರ್ನ ಜೀವನವನ್ನೇ ಆಧರಿಸಿ ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಬಂದು ಆ ಥರದ್ದೊಂದು ಕಥೆನ ಇಟ್ಕೊಂಡು ಸಿನಿಮಾ ಬರ್ತಾ ಇದೆ. ಅದುವೇ supplier Shankara. So supplier Shankara ಈ ಸಿನಿಮಾದ ತಂಡ ಇವತ್ತು ನಮ್ಮೊಂದಿಗಿದೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೊದಲನೇದಾಗಿ ಚಿತ್ರದ ನಿರ್ದೇಶಕ ರಂಜಿತ್ ನಮ್ಮೊಂದಿಗಿದ್ದಾರೆ. ಹಾಯ್ ರಂಜಿತ್, ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ. ಮತ್ತು ಈ ಚಿತ್ರದ ನಾಯಕ ನಟಿ deepika aradhya ನಮ್ಮೊಂದಿಗಿದ್ದಾರೆ. ಹಾಯ್ ದೀಪಿಕಾ, ನಮಸ್ತೆ.
ಹಲೋ ಸರ್, ನಮಸ್ತೆ.
Welcome to the show.
Thank you.
ಮತ್ತು ಈ ಚಿತ್ರದ ನಾಯಕ ನಟ, ಗಂಟು ಮೂಟೆ ಖ್ಯಾತಿಯ ಮತ್ತು ಆಮೇಲೆ ಟಾಮ್ ಅಂಡ್ ಜೆರಿ ಕೂಡ ಮಾಡಿದ್ರು, nischith korodi ನಮ್ಮೊಂದಿಗಿದ್ದಾರೆ. Nischith, welcome to the show. ನಮಸ್ತೆ. ಎಸ್, ಸೊ ಹಾಗೆ ನಾವು ಇವತ್ತು ಬಾರಲ್ಲಿ ಕೂತ್ಕೊಂಡಿದೀವಿ ಅಂತ ಅನಿಸ್ತಾ ಇದೆ. ಯಾಕೆ ಸಪ್ಲೈಯರ್ ನಮ್ಮೊಂದಿಗಿದ್ದಾರೆ ಮತ್ತು ಸಪ್ಲೈಯರ್ ಕತೆ ಹೇಳೋದ್ರು ನಮ್ಮೊಂದಿಗಿದ್ದಾರೆ ಮತ್ತು ಸಪ್ಲೈಯರ್ ಗರ್ಲ್ ಫ್ರೆಂಡ್ ಕೂಡ ನಮ್ಮೊಂದಿಗಿದ್ದಾರೆ. ಸೊ ಯಾಕೆ ಅನಿಸ್ತು ಈ ತರ ಒಂದು ಸಪ್ಲೈಯರ್ ಶಂಕರ ಅಂತ ಹೇಳಿ ಸಿನಿಮಾ ಮಾಡ್ಬೇಕು ಅಂತ? ನಿಮ್ಮ ಲೈಫಲ್ಲಿ ಯಾರನ್ನಾದ್ರೂ ಸಪ್ಲೈಯರ್ ನೋಡಿ ಅನ್ಸಿದ್ದ ರಂಜಿತ್?
ಇಲ್ಲ ಸರ್, ಹಂಗೇನಿಲ್ಲ.
ಹ್ಮ್
ಬಟ್ ಬರ್ಕೊಂಡಿದ್ರಲ್ಲಿ ಫಸ್ಟು ಇದು ಮಾಡೋಣ ಅಂತ ಅನಿಸ್ತು.
ಓಕೆ.
ಇನ್ನೊಂದಷ್ಟು ದೊಡ್ಡ ಬಜೆಟ್ಗಳಿತ್ತು. ಸೊ ಫಸ್ಟ್ ಸಿನಿಮಾ ಅದಾಗಲ್ಲ ಅಂದ್ಬಿಟ್ಟು ಸೊ ಈ ಥರ ಒಂದಷ್ಟು ಕತೆ ಇತ್ತು ನನ್ನ ಹತ್ರ.
ಹ್ಮ್ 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 ಬಟ್ ಆ ಕಥೆಗೆ ಏನ್ ಕಾರಣ?
ಸೊ
ಈಗ ಒಂದು ಕಮರ್ಷಿಯಲ್ ಸಿನಿಮಾ ಮಾಡ್ಬೇಕನ್ನೋದು ಇರುತ್ತೆ, ಬಟ್ ಅದಕ್ಕೊಂದು real life instance, real life ಒಂದು ಏನಾದರೂ ಒಂದು ಸ್ಫೂರ್ತಿ ಅಂತ ಏನಾದರೂ ಇದೆಯಾ?
ಅಂದರೆ ಈ ಬೇಸ್ಮೆಂಟಲ್ಲಿ ಈ ಬೇಸಲ್ಲಿ ಕತೆ ಬಂದಿಲ್ಲ.
ಅಂದ್ರೆ ನೀವು ಹೋಗಿರೋದು? ಹ್ಮ್
ನೀವು ಸರ್ವರ್ ಸೋಮಣ್ಣ ಅಂತ ಜಗ್ಗೇಶ್ ಸರ್ದು ಒಂದಿದೆ, ಅದು ಒಂದು ಕ್ಯಾಟಗರಿ.
ಹೌದು ಹೌದು ಹೌದು. ಹ್ಮ್
ಆದರೆ ಒಬ್ಬ ಬಾರಲ್ಲಿರೋ ಒಬ್ಬ ಸಪ್ಲೈಯರ್ದು ಕಂಪ್ಲೀಟ್ ಸಿನಿಮಾ ಆಗಿ ಬಂದಿಲ್ಲ. ಸೊ ಹಂಗಾಗಿ ಈ ಕತೆ ಈ ಬೇಸ್ಮೆಂಟಲ್ಲಿ ಬಂದಿಲ್ವಲ್ಲ, ಸೊ ಈ ಬ್ಯಾಕ್ ಡ್ರಾಪ್ಗೆ ಹೋಗೋಣ, ಸೊ ಇದ್ರ ಮೇಲೆ ಟ್ರಾವೆಲ್ ಆಗಿದ್ದು.
ಹ್ಮ್ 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 ಬಟ್ ನೀವು ನೋಡಿದ್ರ ಲೈಫಲ್ಲಿ, ರಿಯಲ್ ಲೈಫಲ್ಲಿ ಸಪ್ಲೈಯರ್ಗಳನ್ನ?
ನೋಡಿದೆ.
ಓಕೆ, ನಿಮ್ಗೆ ಯಾರಾದ್ರೂ ಒಬ್ಬರು ಸಪ್ಲೈಯರ್ ನೆನಪಿದಾರ? ಸಂಬಡಿ who has ಹಾಂ
ಅಂದರೆ ಯೂಶ್ವಲಿ ಇವಾಗ ಅಕ್ಕಪಕ್ಕದ ಬಾರ್ಗಳು ಹಾಗೆ ಹೀಗೆ ಫ್ರೆಂಡ್ಸ್ ಜೊತೆ ಹೋದಾಗ ಅಲ್ಲಿರೋರು ನೆನಪಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಿನಿಮಾ ಅಂತ ಬಂದಾಗ ಒಂದು ವಾರ 10 ದಿನ ಬಾರಲ್ಲೇ ಕೂತು ಅವ್ರು ಹೆಂಗಿರ್ತಾರೆ ಬಿಹೇವಿಯರ್ಗಳು.
ಮಾಡಿದಿರ ಅದನ್ನೆಲ್ಲ? ಬಾರ್ಲ ಎಣ್ಣೆ ಹೊಡೆದು ಕೂತ್ಕೊಂಡಿದ್ರೆ ಸುಮ್ಮನೆ ಕೂತ್ಕೊಂಡು?
ಇಲ್ಲ ಸುಮ್ಮನೆ ಅಂದರೆ ಫ್ರೆಂಡ್ಸ್ ಕುಡಿಯೋರು, ನಾನು ತಗೋತೀನಿ ಹಂಗೇನಿಲ್ಲ, ಬಟ್ ಫ್ರೆಂಡ್ಸ್ ಕುಡಿಯೋರು ಅದ್ರ ಜೊತೆಗೆ ಸುಮ್ಮನೆ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದೆ.
ಓಕೆ ಓಕೆ ಓಕೆ
ಸೊ ಹಂಗಾಗಿ ಅದನ್ನ ಕಟ್ ಮಾಡ್ಬಿಡಿ, ಅಬ್ಸರ್ವ್ ಮಾಡ್ತಿದ್ದೆ. Because ಅವರೊಂದು ಟವಲ್ ಹಾಕ್ಕೊಳ್ಳೋದ್ರಿಂದ ಹಿಡಿದು ಅವ್ರು ಸಪ್ಲೈ ಮಾಡೋ ಆ ಫಾಸ್ಟ್ ವರ್ಕು, Because ಅಷ್ಟು ಜನ ಇರ್ತಾರೆ, ಒಂದೊಂದು ಬಾರಲ್ಲಿ 3 ಜನ 4 ಜನ ಇರ್ತಾರೆ, ಎಲ್ರಿಗೂ ಸಪ್ಲೈ ಮಾಡಬೇಕು.
ಹ್ಮ್ ಓಕೆ. ಹ್ಮ್ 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 ಕರೆಕ್ಟ್.
ಒಬ್ಬ ಬೈತಾನೆ, ಒಬ್ಬ ಹೊಗಳ್ತಾನೆ.
ಹ್ಮ್ ಹ್ಮ್ ಹ್ಞೂ ಕರೆಕ್ಟ್ ಕರೆಕ್ಟ್.
ಒಬ್ಬೊಬ್ರು ಒಂದೊಂದು ಥರ ಇರುತ್ತೆ. ಸೊ ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಬೇಕು. ಬೆಳಗ್ಗೆ ಒಂದು 9 ಗಂಟೆ, 10 ಗಂಟೆ, 11 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆವರೆಗೂ ಅವ್ರ ಜರ್ನಿ ಹಂಗೇ ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಓಕೆ ಓಕೆ.
ಮಧ್ಯಾಹ್ನ ಒಂದು 2 ಅವರ್ ರೆಸ್ಟ್ ಸಿಗುತ್ತೆ.
ಹ್ಞೂ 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 ಓಕೆ ಓಕೆ.
ಸೊ ಆ ಥರ ಅವ್ರ ಜರ್ನಿ, ಅವ್ರ ರೂಮ್ಗಳು ಹೆಂಗಿರುತ್ತೆ, ಅವ್ರ ಡ್ರೆಸ್ಸಿಂಗ್ ಸ್ಟೈಲ್ ಹೆಂಗಿರುತ್ತೆ, ವರ್ಕಿಂಗ್ ಸ್ಟೈಲ್ ಹೆಂಗಿರುತ್ತೆ, ಎಲ್ಲ ನೀಟಾಗಿ ಕೂತು ನೋಡಿ ಆಮೇಲೆ ಅಡಾಪ್ಟ್ ಮಾಡ್ಕೊಂಡಿದ್ದು ಸ್ಕ್ರಿಪ್ಟ್ಗೆ ಏನೇನು ಬೇಕು.
ಹ್ಞೂ ಹ್ಞೂ ಸೊ ಹಾಗೆ ಅಡಾಪ್ಟ್ ಮಾಡ್ಕೊಂಡಾಗ ಇವ್ರು ಯಾಕೆ ನೆನ್ಪು ಬಂದ್ರು ನಿಮಗೆ ನಿಶ್ಚಿತ್? ಯಾವ ಆ್ಯಂಗಲ್ನ ನಿಮ್ಗೆ ಬಾರ್ ಸಪ್ಲೈಯರ್ ಅನ್ಸಿದ್ರು? ನೀವೇ ಹೇಳಿ. ಹ್ಞೂ
ಸೊ ಇಲ್ಲ ಅಂದರೆ ಇವ್ರು ಬಂದು ಫಸ್ಟು ಆಡಿಷನ್ ಅಂತ ಮಾಡಿದಾಗ ಒಂದು ಲುಕ್ ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರು. ಅವ್ರು ಹೇಳಿದ್ರು, ಇಲ್ಲ ಸರ್ ನಿಮ್ಗಿರೋ ಕಲರ್ನ ನಾವು ಟೋನ್ ಡೌನ್ ಮಾಡಲೇಬೇಕು, ಈ ಥರ ಕಲರ್ ಮ್ಯಾಚ್ ಆಗಲ್ಲ. ಆ್ಯಂಡ್ ಬಾಡಿ ಕೂಡ ಈಗ ನಂದು ಇವಾಗಿರೋದು ಆಗಲಿ ಅಥವಾ ಟಾಮ್ ಆ್ಯಂಡ್ ಜೆರಿ ಆ ಒಂದು ಅಪಿಯರೆನ್ಸ್ ಇವರಿಗೆ ಸೂಟ್ ಆಗ್ತಿರ್ಲಿಲ್ಲ. ಅಂದರೆ ಒಂದು ಇರುತ್ತಲ್ಲ, ಬಾರ್ ಸಪ್ಲೈಯರ್ ಅಂದ್ರೆ ಒಂದು ಹಿಂಗೆ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ಆ್ಯಂಡ್ ಆವ್ರೇಜ್ ಅದರಲ್ಲಿ ಹೆಂಗಿರ್ತಾರೆ ಅನ್ನೋದು, ಆ್ಯಂಡ್ ಫಾಸ್ಟಾಗಿ ನಡ್ಕೊಂಡು ಆ ಒಂದು ಇದಿರ್ಬೇಕು. ಆ್ಯಂಡ್ ಆ್ಯಟಿಟ್ಯೂಡ್ ಜಾಸ್ತಿ ಇರಬಾರ್ದು.
ಹ್ಞೂ
they has attitude, ಸಪ್ಲೈಯರ್ಸಿಗೆ ಒಂದು ಆ್ಯಟಿಟ್ಯೂಡ್ ಇರುತ್ತೆ, ಬಟ್ ಅಲ್ಲಿ ಒಂದು ಸರ್ಕಮ್ಸ್ಟೆನ್ಸಲ್ಲೇ ಅವ್ರದ್ದೊಂದು ಆ್ಯಟಿಟ್ಯೂಡ್ ಇರುತ್ತೆ.
ಕರೆಕ್ಟ್.
ಸೊ ಅದನ್ನು ಮೇಂಟೈನ್ ಮಾಡಬೇಕು ಅಂತ ಆವಾಗ ಟೋನ್ ಡೌನ್ ಮಾಡಿಸಿ, ಬಾಡಿನೂ ವೆಯ್ಟ್ ರೆಡ್ಯೂಸ್ ಮಾಡಿಸಿ, ಅದಾದಮೇಲೆ ಅವ್ರದ್ದು ಕಾಸ್ಟ್ಯೂಮ್ಸ್, ಆಮೇಲೆ ಆಕ್ಸೆಸರೀಸ್ ಅದೆಲ್ಲ ಬಿತ್ತು ಅಂದರೆ ಆಟೋಮೆಟಿಕ್ಲಿ.
ಓಕೆ.
ಆ್ಯಂಡ್ ನನಗೆ ಕತೆ ತುಂಬ ಚೆನ್ನಾಗಿ ತುಂಬ ಇಷ್ಟ ಆಯ್ತು ಅದು. ಹಾಗಿದ್ದಾಗ ನಾನು ಎಕ್ಸೈಟ್ ಆಗಿದ್ದೆ, ಇನ್ನೂ ಹೆಂಗೆ ಕೊಡ್ಬೋದು, ಏನು ಮಾಡ್ಬೋದು ಅಂತ. ಆ್ಯಂಡ್ ಅವರು ಮ್ಯಾನರಿಸಮ್ ಕೂಡ ಅವ್ರದ್ದೇ ಆದಂಥ ಟೈಪಲ್ಲಿ ಅದನ್ನು ಸೆಟ್ ಮಾಡಿಸಿದ್ದಾರೆ.
Okay okay.
So ಅದಾದಮೇಲೆ ನಾನು ಕೇಳಿದೆ, ಯಾಕೆ ನನ್ನನ್ನೇ ಅಂತ ಅಂದ್ಕೊಂಡ್ರಿ ಅಂತ. ಇಲ್ಲ, ನಿಮ್ಮದು ಗಂಟು ಮುಟ್ಟೆ ನೋಡಿದ್ದೆ, ನನಗೆ ಆ ಪರ್ಫಾರ್ಮೆನ್ಸ್ನ ಇಲ್ಲಿ ನಾನು ಪುಲ್ ಔಟ್ ಮಾಡಿದ್ರೆ ಬ್ಲೆಂಡ್ ಆಗುತ್ತೆ ಅಂತ ಅನ್ನಿಸ್ತು.
Okay
so ಯಾಕಂದರೆ ಟಾಮ್ ಆ್ಯಂಡ್ ಜೆರಿದ ಆ್ಯಟಿಟ್ಯೂಡ್ ಕ್ಯಾರೆಕ್ಟರ್ ಇದಕ್ಕೆ ಸೂಟ್ ಆಗಲ್ಲ, ಬಟ್ ಗಂಟು ಮುಟ್ಟೆ ಆ ಒಂದು ಏನು ಮ್ಯಾನರಿಸಮ್ ಇತ್ತು, ಆ ಒಂದು ನ್ಯಾಚುರಲ್ ಆ್ಯಕ್ಟಿಂಗ್ ಇತ್ತು, ಅದು ನನಗೆ ಇಲ್ಲಿ ಬೇಕು, ಅದಕ್ಕೋಸ್ಕರ ಅಂತ ಅವ್ರು ಹೇಳಿದ್ರು.
okay. So you are happy?
Yeah, I'm happy.
Very nice. So ಇನ್ನಷ್ಟು ಮಾತಾಡ್ತೀನಿ. ದೀಪಿಕಾ, ನಿಮ್ಮದು ಲವ್ ಇಂಟ್ರೆಸ್ಟ್, ಬಾರ್ ಹುಡುಗನ ಇಷ್ಟಪಡುವಂಥ ಹುಡುಗಿ ಅಲ್ವಾ?
ಹಾಂ, ಹೌದು.
ಸೊ ಹೇಗಿತ್ತು ನಿಮ್ಮ?
ಇದು ಪಾತ್ರದ ಹೆಸರು ಬಂದು ಪುಣ್ಯ ಅಂತ. ಸೊ ಅವಳು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿರ್ತಾಳೆ.
ಹ್ಞೂ ಓಕೆ
ಸೊ ಟೀಚರ್ ಆದ್ರೂ ಬಾರ್ ಸಪ್ಲೈಯರ್ನ ಹೆಂಗ್ ಇಷ್ಟಪಡ್ತಾಳೆ ಅನ್ನೋದು ಕಥೆಯಲ್ಲಿ ಟ್ರಾವೆಲ್ ಆಗುತ್ತೆ, ಹೇಳ್ಬಾರ್ದು.
ಓಕೆ.
ಸೊ ಅದೊಂದಿದೆ. ಸೊ ಆ ಥರ ಎಲಿಮೆಂಟ್ ಇದೆ ಅದರಲ್ಲಿ.
ಟ್ರೇಲರ್ ನೋಡಿದ್ರೆ ಸ್ವಲ್ಪ ಗೊತ್ತಾಗುತ್ತೆ.
ಹೌದಾ? ಓಕೆ. ಸೊ
ಅಲ್ಲ, ಹೆಂಗೆ ಟ್ರಾವೆಲ್ ಆಗುತ್ತೆ ಅಂತ ಗೊತ್ತಾಗಲ್ಲ, ಬಟ್ ಹೆಂಗೆ ಆಗುತ್ತೆ, ಏನಾಯ್ತು ಅಂತ ಗೊತ್ತಾಗುತ್ತೆ.
ಓಕೆ,
ಬಟ್ ನೀವು ಎಣ್ಣೆ ತೊಗೊಳಕ್ ಬರ್ತಿರಲ್ಲ ಬಾರ್ಗೆ, ಯಾರಿಗೆ ಅದು?
ಅದು ನಾನು ಹೇಳ್ಬಾರ್ದು
ಮೇ ಬಿ ಅವ್ರಿಗೆ ಇರಬೇಕು.
ಸರ್. ಇಲ್ಲ, ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ, ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ.
ಓಕೆ.
ಸೊ ಒಂದು ತುಂಬ ಇನ್ನೋಸೆಂಟ್, ಒಂಥರ ಮುಗ್ಧತೆ ಇರುವಂಥ ಪಾತ್ರ ಇದು.
ಬಟ್ ನಮ್ದು ಹೆಂಗಿದೆ ನೋಡಿ ಸರ್ಕಮ್ಸ್ಟೆನ್ಸಸ್. ಹುಡುಗರು ಬಾರ್ಗೆ ಹೋಗಿ ಎಣ್ಣೆ ಹೊಡೆದ್ರು ನಮ್ಗೆ ಏನು ಅನ್ಸಲ್ಲ, ವೈನ್ ಶಾಪ್ಗೆ ಹೋಗಿ ತೊಗೊಂಡ್ರು ನಮ್ಗೆ ಏನು ಅನ್ಸಲ್ಲ, ಹುಡುಗಿ ಹೋಗಿ ತೊಗೊಂಡ್ಬಿಟ್ರೆ ಅದೊಂದು ಸುದ್ದಿ ಆಗ್ಬಿಡುತ್ತೆ.
ಹಾಂ.
ಹೌದು.
ನಾವು ಕೊರೋನಾ ಟೈಮಲ್ಲಿ ಹುಡುಗರು ನಿಂತ್ಕೊಂಡಿದ್ದಾರೆ, ಕೊರೋನಾ ಮುಗಿದ್ಮೇಲೆ ಹುಡುಗಿರು ನಿಂತ್ಕೊಂಡ್ರೆ ದೊಡ್ಡ ಸುದ್ದಿ ಮಾಡಿದ್ವಿ, ನಾವೇ ಮಾಡಿದ್ವಿ, ನೀವು ನ್ಯೂಸ್ ಚಾನಲ್ನವರೇ,
ಹ್ಞೂ ಹ್ಞೂ
ಓಕೆ
ಹುಡುಗಿ ಅಂತ ಹೇಳಿ. ಅಂತ ಹೆಂಗೆ, ಯಾಕೆ ಆ discrimination Deepika? You should fight against it.
Sir, ಇದ್ರ ಬಗ್ಗೆ ನಂಗೆ ಮಾತಾಡೋಕ್ಕಾಗಲ್ಲ, because ನಾನು ಆಲ್ಕೋಹಾಲ್ ಕುಡಿಯಲ್ಲ.
ಗೊತ್ತಾಯ್ತು. ಬಟ್ ಸ್ಟಿಲ್ ನಿಮಗೆ ನಾ ಹೇಳ್ತಾರೆ ಆಲ್ಕೋಹಾಲ್ ಕೂಡ ಫ್ರೆಂಡ್ಸ್ ಇದ್ದಾರಾ ನಿಮಗೆ?
ಸೊ ಅದಕ್ಕೆ ಇದ್ದಾರೆ.
ಹಾ,
ಅವರು ಹೋಗ್ತಾರೆ, ಜೊತೆಲಿ ಸುಮ್ಮನೆ ಇರ್ತಾರೆ ಅನ್ಸುತ್ತೆ, ಮೇ ಬಿ ಕೊಡೋಲ್ಲ.
ನನ್ನ ಮಾಕ್ಟೈಲ್ ಅಷ್ಟೆ.
ಓಕೆ ಓಕೆ ಸೊ ಹಾಗೆ ನಾವು ಅಂದ್ರೆ ಬಾರಲ್ಲಿ ಅಂದ್ರೆ ನಮಗೆ ಹುಡುಗಿಯರು, ಬಾರು ವೈನ್ ಶಾಪ್ಗಳು ಹುಡುಗಿಯರು ನೋಡಕ್ಕೆ ಇಷ್ಟ ಆಗಲ್ಲ ನಮಗೆ, ಆ ಥರದಿದೆ. ಬಟ್ ಮೈಸೂರಲ್ಲಿ ಒಂದು ನಾನು ರೆಸ್ಟೋರೆಂಟ್ಗೆ ಹೋಗಿದ್ದೆ, it's a bar as well, ಹುಡುಗಿಯರೇ ಇದ್ರಲ್ಲಿ. ಅಂದ್ರೆ but it was very very sophisticated, very beautiful. ಅಂದ್ರೆ ಆ ಥರ ಡ್ಯಾನ್ಸ್ ಬಾರ್ ಅಲ್ಲ, ವೆರಿ ಕಲ್ಚರ್ಡ್ ಅನಿಸ್ತು ನನಗೆ. ತುಂಬಾ ಚೆನ್ನಾಗಿ ಮಾತಾಡ್ತಿದ್ರು ಕೂಡ. ಸೊ ಆ ಥರದ್ದು ಇರುತ್ತೆ, ಇರಲ್ಲ ಅಂತ ಏನಿಲ್ಲ.
ಹ್ಮ್
ಬಟ್ ಸಪ್ಲೈಯರ್ ಅಂದ್ರೆ ನೀವು ತಗೊಂಡಿರೋದು ಲೋಕಲ್ ಬಾರ್ ಅಂತಾರ ಅಲ್ವಾ?
ಲೋಕಲ್ ಬಾರ್
ಹ್ಮ್.
ಲೋಕಲ್ ಬಾರ್ಗಳಲ್ಲಿ ಒಂದೇನಂದ್ರೆ ಕಥೆಗಳು ಜಾಸ್ತಿ ಇರ್ತವೆ ಅಲ್ವಾ?
ಹೌದು ಹೌದು.
ಟೇಬಲಲ್ಲೂ ಒಂದೊಂದು ಸ್ಟೋರಿ ಇರುತ್ತೆ, ಅವ್ರವ್ರದ್ದೇ ಇರುತ್ತೆ.
ಒಂದ್ ಸ್ಟೋರಿ ಇರುತ್ತೆ. ಹ್ಮ್
ಒಬ್ಬಂದು ಏನೋ ಇರುತ್ತೆ, ಅವನಿಗೇನೋ ಕೆಲಸ ಸಂಬಳ ಬಂದಿರಲ್ಲ, ಇನ್ನೊಬ್ಬನಿಗೆ ಅವ್ಳ ಹೆಂಡತಿ ಬಿಟ್ಟೋಗಿರ್ತಾಳೆ.
ಹ್ಮ್
ಒಬ್ಬೊಬ್ಬಂದು ಒಂದೊಂದು ಟೇಬಲಲ್ಲಿ ಒಂದೊಂದು ನ್ಯೂಸ್ ಓಡಾಡ್ತಿರುತ್ತಲ್ಲಿ.
ಇನ್ನೊಬ್ಬನ ಹೆಂಡತಿ ಬಂದಿರ್ತಾಳಪ್ಪ, ಅದು ಒಂದು ಕತೆ ಆಗಿರುತ್ತೆ.
ಸೊ ಹಿಂಗಿರುತ್ತೆ.
ಆ ಟೆನ್ಷನ್ ಅಲ್ಲೇ ಇನ್ನೊಂದು ಪೆಗ್ ಎಕ್ಸ್ಟ್ರಾ ಆಗ್ತಾ ಇರ್ತಾರೆ ಅನ್ಸುತ್ತೆ.
ಇನ್ನೊಂದು ಪೆಗ್ ಎಕ್ಸ್ಟ್ರಾ.
ಸೊ ಖುಷಿ ಆದ್ರೂ ಕುಡಿತಾರೆ, ಸಾಯಂಕಾಲ ಕೆಲಸ ಮುಗಿಸ್ಕೊಂಡ್ ಬಂದ್ಮೇಲೆ ಒಂದು ಪೆಗ್ ಹಾಕೊಂಡು ಹೋಗ್ತಾರೆ.
ಕರೆಕ್ಟ್,
ನಾವೇನ್ ಪ್ರಮೋಟ್ ಮಾಡ್ತಿಲ್ಲ, ಬಟ್ 40 to 50% people's ಬಾರಿಗೆ ಬಂದು ಕುಡಿತಾರೆ ಎಲ್ಲ ಸ್ಟೇಟಲ್ಲೂ ಎಲ್ಲ ಕಡೆ.
ಗೊತ್ತಾಯ್ತು. ಖಂಡಿತ ಖಂಡಿತ ಖಂಡಿತ. ಅದನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ಅದನ್ನ ಎನ್ಕರೇಜು ಮಾಡ್ತಾ ಇಲ್ಲ, ಅದು ಸರಿ ಅಂತಾನು ಹೇಳ್ತಾ ಇಲ್ಲ, ಬಟ್ ಅದು ಇದೆ ಲೈಫಲ್ಲಿ.
ರಿಯಾಲಿಟಿ ಅದು.
ಹಿಂಗಾಗಿ ಅದನ್ನ ನಾವು ಮಾತಾಡ್ಬೇಕು. ನಾನು ಕೆಂಗೇರಿನಲ್ಲಿ ಒಂದು ಬಾರಲ್ಲಿ ಅಂದ್ರೆ ಏನೆಲ್ಲ ಆಗ್ತವೆ ಲೈಫಲ್ಲಿ ಅಂತ, ಒಬ್ಬ ಎಣ್ಣೆ ಹೊಡೆದು ಅವನ ಫ್ರೆಂಡಿಗೆ ಹೇಳ್ತಾನೆ, 8 ವರ್ಷದ ಮರ್ಡರ್ ಆಯ್ತಲ್ಲ ಆಗಿತ್ತಲ್ಲ ಮಗ, ಅದು ನಾವೇ ಮಾಡಿದ್ದು ಅಂತ ಹೇಳ್ದ ಅವನು. ಓಕೆ, ಹಿಂದೆ ಕೂತ್ಕೊಂಡು ಅವ್ನು ಕೇಳಿಸ್ಕೊಂಡ, ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟ.
ಓ,
ಓ.
ಆಮೇಲೆ 8 ವರ್ಷನೋ 9 ವರ್ಷ ಆದ್ಮೇಲೆ ಅವ್ನು ಸಿಕ್ಕ.
ಹ್ಮ್ ಹ್ಮ್
ಹಂಗೆ ಲೈಫಲ್ಲಿ ಎಲ್ಲ ಹೊರಗಡೆ ಬರೋದಲ್ಲಿ
ಹ್ಮ್
ಒಳಗೆ ಹೋದ್ಮೇಲೆ ಎಲ್ಲ ಸತ್ಯ ಒಳಗೆ ಬರುತ್ತೆ, ಹೊರಗೆ ಬರುತ್ತೆ.
ಎಲ್ಲ ಸತ್ಯ ಹೊರಗೆ ಬರುತ್ತೆ. ನನಗೆ ನೆನಪಿದೆ, ನಾನು ಧಾರವಾಡದಲ್ಲಿದ್ದಾಗ ಒಂದು ಬಾರಿಗೆ ಹೋಗಿದ್ವಿ ನಾವು, ನಮ್ಮ ಫ್ರೆಂಡ್ಸ್ ಎಲ್ಲ. ಅಲ್ಲಿ ಅವಾಗ ಇನ್ನೂ ಈ ಬಾಲಕಾರ್ಮಿಕ ಪದ್ಧತಿ ಅನ್ನೋದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿರಲ್ಲ. ಅಲ್ಲೊಬ್ಬ ಹುಡುಗ, ಒಂದು ಹಳ್ಳಿ ಹುಡುಗ, ಅವ್ನ್ ಬಾರ್ ಸಪ್ಲೈಯರ್ ಆಗಿದ್ದ. ಅಂದ್ರೆ ತುಂಬಾ ಚಿಕ್ಕವನೊಂದು ಒಂದು 10 ವರ್ಷ 12 ವರ್ಷ ಏನೋ ಇರ್ಬೇಕು ಅವನಿಗೆ, ಎಲ್ಲಪ್ಪ ಅಂತ ಅವನ ಹೆಸರು.
ಹ್ಮ್ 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 ಹ್ಮ್
ಅವನು ಎಷ್ಟು ಚುರುಕಿಂದ ಓಡಾಡ್ಕೊಂಡು ಸಪ್ಲೈ ಮಾಡ್ತಿದ್ದ ಅಂತಂದ್ರೆ ನಮ್ಗೆ ಖುಷಿ ಆಯ್ತು. But at the same we felt bad also.
ಹ್ಮ್ ಹ್ಮ್
ನನಗೆ ಇನ್ನೂ ನೆನಪಿದೆ ಅವನ ಹೆಸರು ಎಲ್ಲಪ್ಪ ಅಂತ, ಎಷ್ಟು ಸುಮಾರು ವರ್ಷ ಆಗೋಯ್ತು.
ನೈಸ್.
ಹ್ಮ್ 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 ನೋಡಿ.
ಸೊ ಹಾಗೆ ಕೆಲವೊಬ್ಬ ಸಪ್ಲೈಯರ್ಗಳು ನಿಮಗೆ ನೆನಪಲ್ಲಿ ಉಳ್ಕೋತಾರೆ, ಕೆಲವೊಬ್ರು ನೆನಪಲ್ಲಿ ಉಳ್ಕೊಳ್ಳಲ್ಲ.
ಹ್ಮ್ ಹ್ಮ್.
ಬಟ್ ನಿಮ್ಮ ಪಾತ್ರ ನೆನಪಲ್ಲಿ, ಜನರ ನೆನಪಲ್ಲಿ ಉಳಿಯೋಕೆ ಏನಿದೆ ಅದರಲ್ಲಿ?
ಸೊ ಅಂದ್ರೆ ಇವಾಗ ಸಪ್ಲೈಯರ್ ಅವ್ನು ತಗೊಂಡಿರೋದು ಒಂದು ಕ್ಯಾರೆಕ್ಟರ್ ಅಂತ ಬಂತು ಅಂತ ಹೇಳಿದ್ರೆ ಕ್ಯಾರೆಕ್ಟರ್ ಗ್ರಾಫ್ನ ಒಬ್ಬ ಸಪ್ಲೈಯರ್ ಮೇಲ್ ಮಾಡಿದ್ದಾರೆ.
ಹಾಂ ಹಾಂ
But he has his own challenges and ಏನೋ ಒಂದು ಕಾನ್ಸಿಕ್ವೆನ್ಸಸ್ ಆಗುತ್ತೆ, ಈವೆಂಟ್ಸ್ಗಳು ನಡೆಯುತ್ತೆ ಅವ್ನ ಲೈಫಲ್ಲಿ, ಅದನ್ನ ಹೆಂಗೆ ಅವ್ನು ಓವರ್ಕಮ್ ಮಾಡ್ತಾನೆ.
correct
And at the same time ಇವಾಗ ಒಂದು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಕೂಡ ಅದನ್ನು ನಾವು ತೋರಿಸ್ಬೇಕಾಗತ್ತಲ್ವ.
ಕರೆಕ್ಟ್.
ಸೊ ಆ ಒಂದು ಇದನ್ನ ಇಟ್ಕೊಂಡು ಸಿನಿಮ್ಯಾಟಿಕ್ಕಾಗಿ ಹೆಂಗೆ ತೋರಿಸ್ಬೋದು, ಯಾವ ಥರ ತೋರಿಸಿದ್ರೆ ಚೆನ್ನಾಗಿರುತ್ತೆ, ಆ್ಯಂಡ್ ಲಾಟ್ ಆಫ್ ಎಲಿಮೆಂಟ್ಸ್ ಇದೆ. ಆ್ಯಂಡ್ ಇದು ಒಂದು ಎಡಿಟಿಂಗ್ ಪ್ಯಾಟರ್ನಲ್ಲಿರುವಂಥ ಒಂದು ಸಿನಿಮಾ.
ಹ್ಮ್
ಸೊ ಹೆಂಗೆ ನಾವು ತೆಗ್ದಿರೋ ಫುಟೇಜ್ನ ಇಟ್ರು ವಾವ್ ಇಷ್ಟು ಚೆನ್ನಾಗಿ ಎಡಿಟಿಂಗ್ ಮಾಡಿದಾರಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಇವಾಗ ಅದಕ್ಕೆ ಎಡಿಟಿಂಗ್ನೇ ಬ್ಲೆಂಡ್ ಮಾಡಿದಾಗ ನಿಮಗೆ ಒಂದು ಸೆಕೆಂಡ್ ಕೂಡ ಎಲ್ಲೂ ಬೋರ್ ಅನ್ಸೋದಾಗಲಿ ಆ ಥರ ಅನ್ಸಲ್ಲ.
ಹ್ಮ್
ವೆರಿ ಅಂದರೆ ಲಾಟ್ ಆಫ್ ಈವೆಂಟ್ಸ್, ಬಟ್ ಎಲ್ಲದಕ್ಕೂ ಒಂದು ಲಾಜಿಕಲ್ ಪಾಯಿಂಟ್ಸ್ಗಳು ಆ್ಯಂಡ್ ಆ ಒಂದು ಕನೆಕ್ಟಿವಿಟಿ ಇದೆ.
ನಿಮ್ಮ ಲೈಫಲ್ಲಿ ನೀವು ಬಾರಿಗೆ ಹೋಗೋದ್ರ ಬಗ್ಗೆ ಹೇಳಿ ನಿಶ್ಚಿತ್.
ನಾನು ತುಂಬ ಲಾಂಗ್ ಬ್ಯಾಕ್ ತುಂಬ ಅವಾಗ ಹೋಗ್ತಾ ಇದ್ವಿ. ಒಂದು ಆಫ್ಟರ್ ಡಿಪ್ಲೊಮೊದಿಂದನೇ ಅಲ್ವಾ, ಒಂದು ಸ್ವಲ್ಪ ಹುಡುಗರ ಜೊತೆಗೆ ಸೇರಿಕೊಂಡು ಅಲ್ಲಿ ಇಲ್ಲಿ ಬಾರ್ಗೆ ಹೋಗಬೇಕು ಅನ್ನೋದನ್ನ ನಾವು ಸ್ಟಾರ್ಟ್ ಮಾಡಿರ್ತೀವಿ.
ಓಕೆ.
ಸೊ ಅವಾಗ ಇವಾಗ ನೋಡಿದ್ರೆ ಅನ್ಸುತ್ತೆ, ಏನಪ್ಪ ಹಾಕೋ ಒಂದು ಪೆಗ್ಗು ಅವಾಗ ನಮ್ಗೆ ಅಷ್ಟು ಆಟ ಆಡ್ಸಿತ್ತಲ್ಲ, ಇವಾಗ ಬರೀ ಒಂದು ಪೆಗ್ ಅಷ್ಟೇ ಅದು.
ಅದೇ.
ಬಟ್ ಅವಾಗ ನಾವು ಒಂದು ಪೆಗ್ ಹಾಕಿದ್ರೆ ಅವಾಗ ಒಂದು ಆ ಖುಷಿ, ಆ ಏಜು ಏನೋ ಆಗ್ಬಿಟ್ಟಿದೆ ನಮ್ಮಲ್ಲಿ, ಆ ಮಾತು, ಆ ಹುಡುಗರುಗಳು, ನಾವು ಏನೋ ಒಂದು ಯಾರು ಮಾಡದೇ ಇರೋ ತಪ್ಪೇನೋ ದೊಡ್ಡದು ಮಾಡ್ಬಿಟ್ಟಿದ್ದೀವಿ, ಅದನ್ನು ಹೈಡ್ ಮಾಡ್ತಿದ್ದೀವಿ ಅನ್ನೋ ಒಂದು ಯೋಚನೆ ಇರ್ತಿತ್ತಲ್ಲ ಆ ಏಜಲ್ಲಿ.
ಆ ಮಾತು. ಹೌದು, ಆ ಥರ ಇತ್ತ ನಿಮಗೆ?
ಆ ಥರ. ಅಂದರೆ ಈಗ ನಾವು PGಲಿ ಇರ್ತಾ ಇದ್ದಿದ್ದು, ನಾವು ಅನ್ಕೊಳೋದು ಇಡೀ ಪ್ರಪಂಚ ನಮ್ಮನ್ನು ನೋಡ್ತಾ ಇದೆ, ನಾವು ಕುಡ್ದಿದ್ದೀವಿ ಅಂತ ಗೊತ್ತಾಗ್ಬಿಟ್ರೆ ಅಂತ.
ಅಂದ್ರೆ ನೀವು ಓಕೆ ಓಕೆ. ಹ್ಮ್ ಹ್ಮ್
ಬಟ್ ನಮಗೆ ನಮ್ಮಲ್ಲಿ ಇರೋರಿಗೆ ಗೊತ್ತಿರ್ತಿತ್ತು ನಾವು ಕುಡ್ದಿದ್ದೀವಿ ಅಂತ, ಬಟ್ ಬೇರೆಯವ್ರಿಗೆ ಗೊತ್ತಿರಲಿಲ್ಲ.
ಕರೆಕ್ಟ್
ಅದೇ ನಮ್ಗೆ ಅಡ್ವೆಂಚರ್ ಅನ್ಸೋದು ಆ ಏಜಲ್ಲಿ, ಒಂದು ಡಿಪ್ಲೊಮಾ ಆ ಥರ ಏಜಲ್ಲಿ.
ಕರೆಕ್ಟ್. ಓಕೆ.
ಅದಾದ್ಮೇಲೆ ಇವಾಗ ಆ್ಯಕ್ಟಿಂಗ್ ಅಂತ ಬಂದಾಗ ಅಂದರೆ ನಮಗೆ ಒಂದು ಮೆಚುರಿಟಿ ಬಂದಾಗ ಆಲ್ಮೋಸ್ಟ್ ಕಮ್ಮಿ ಮಾಡ್ಬಿಡ್ತೀವಿ. ಸೊ ಇವಾಗ ನೋ ಆಫನ್ಲಿ ಯಾವಾಗ್ಲಾರು ಒಂದೊಂದು ಸತಿ ಅಂತ.
ಅದೇ ಅದೇ. ಓಕೆ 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 ಓಕೆ. ನಿಜ, ಅದು ವಯಸ್ಸಾದಂಗೆ ನಮಗೆ ಮೆಚುರಿಟಿ ಬಂದಂಗೆ ನಾವು ಚೇಂಜ್ ಆಗುತ್ತೆ. ಸೊ ನೀವು ಹೇಳಿದ್ ನನಗೂ ಕೂಡ ಹಂಗೆ ಅನಿಸ್ತಿತ್ತು. ಬಟ್ ನಮ್ಗೆ ಆ ಥರ ಅಡ್ವೆಂಚರ್ ಅನ್ನಿಸ್ತಿರ್ಲಿಲ್ಲ, ಅದು ಹೈಡ್ ಮಾಡ್ಬೇಕು ಅನ್ನಿಸ್ತಿರ್ಲಿಲ್ಲ.
ಹ್ಞೂ
ಅಫ್ಕೋರ್ಸ್ ಅಲ್ಲಿ ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಯಾರು ಇರಲಿಲ್ಲ ಆ ಊರಲ್ಲಿ, ಹಿಂಗಾಗಿ ನಮ್ಗೆ ಗೊತ್ತು. ಆಮೇಲೆ ಅವಾಗ ಮೊಬೈಲ್ ಫೋನ್ ಇರಲಿಲ್ಲ ಬೇಸಿಕಲಿ, ಹಿಂಗಾಗಿ ಯಾರು ಫೋಟೋ ತೆಗಿತಾರೆ ಏನು CCTV ಏನೂ ಇರಲಿಲ್ವಲ್ಲ.
ಹ್ಞೂ ಹ್ಞೂ
So that was a safe era actually ಹೇಳ್ಬೇಕಂದ್ರೆ. ನಾವು ಈಗ ಎಲ್ಲ ಅಂದ್ರೆ ಹುಡುಕಿದ್ರೆ ಸಿಗುತ್ತೆ, ಈಗ ಏನೇ ಹುಡುಕಿದ್ರು ಸಿಗುತ್ತೆ.
ಹ್ಞೂ ನಿಜ.
ಸೊ ಆ ಥರ ನಾವು ಒಬ್ಬ ಬಾರ್ ಹುಡುಗನ ಬಗ್ಗೆ ಮಾತಾಡೋದು. ಬಟ್ ಪ್ರತಿಯೊಂದು ಹುಡುಗ ಅಂದ್ರೆ ಆ ವಯಸ್ಸಲ್ಲಿದ್ದಾಗ ಒಂದು ಲವ್ ಸ್ಟೋರಿ ಬರುತ್ತೆ.
ಹ್ಞೂ
ಸೊ ಅಲ್ವಾ ದೀಪಿಕಾ? ಸೊ ಹೇಗಿದೆ ನಿಮ್ಮ love story in the sense, happy with the character?
Yeah, I am very much happy because ನನಗೆ ಚಿಕ್ಕೋಳಿಂದ ಟೀಚರ್ ಆಗಬೇಕಂತ ಒಂದು ಆಸೆ ಇತ್ತು, ಆಗಕ್ಕಾಗಲಿಲ್ಲ, ಇಂಜಿನಿಯರ್ ಆದೆ. ಸೊ ನಂಗೆ ಈ ಕ್ಯಾರೆಕ್ಟ್ರಿಂದ ಅದು ಫುಲ್ಫಿಲ್ ಆಗಿದೆ. Because ಮಕ್ಳ ಜೊತೆ ಶೂಟ್ ಮಾಡಿದೆ, ಗೌರ್ಮೆಂಟ್ ಸ್ಕೂಲಲ್ಲಿ ಶೂಟ್ ಆಯಿತು, ರಿಯಲ್ ಸ್ಕೂಲ್ ಇರುತ್ತಲ್ಲ ಅಲ್ಲೋಗಿ ಶೂಟ್ ಮಾಡಿದ್ದು. ಸೊ ಅವ್ರಗಳ ಜೊತೆ ಎಂಟರ್ಟೈನ್ ಆಗಿತ್ತು, ತುಂಬ ತುಂಬ ಫನ್ ಮಾಡ್ಕೊಂಡು ಇಷ್ಟಪಟ್ಟು ಮಾಡಿರೋ ಪಾತ್ರ ಇದು. ಆ್ಯಂಡ್ ಯಾ, thank you ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಬರ್ದಿರೋದಕ್ಕೆ. ಸೊ ತುಂಬ ಇನ್ನೋಸೆಂಟು, ಇವ್ರೇನಾದ್ರು ಒಂದು ಹೇಳಿದ್ರು ಅವ್ಳಿಗೆ ಅರ್ಥ ಆಗಲ್ಲ, ಅಂದರೆ ಅಷ್ಟು ಇನ್ನೋಸೆನ್ಸ್ ಇರುತ್ತೆ.
Okay
because ಏನಕ್ಕೆ ಅಂದರೆ ಅಮ್ಮ ಇರಲ್ಲ, So single ಬರೀ ಅಪ್ಪ ಮಾತ್ರ ಇರುತ್ತೆ.
okay.
ಅಪ್ಪನ ಇವಳೇ ನೋಡಿಕೊಂಡು ಅಷ್ಟೇ ಮೆಚುರಿಟಿನೂ ಇರುತ್ತೆ. ಲೈಕ್ ಅಪ್ಪನೂ ನೋಡ್ಕೊತಿರ್ತಾಳೆ ಆ್ಯಂಡ್ ಆಲ್ಸೋ ಲೈಕ್ ವರ್ಕ್ ಮಾಡ್ತಿರ್ತಾಳೆ, ಎವ್ರಿಥಿಂಗ್ ಎಲ್ಲ ಮ್ಯಾನೇಜ್ ಮಾಡ್ತಿರ್ತಾಳೆ, ಮನೆ ನೋಡ್ಕೊತಿರ್ತಾಳೆ, ಆ ಥರ ಪಾತ್ರ ಇದು.
ಸೊ ಯಾರಿಗೋಸ್ಕರ ನೀವು ಎಣ್ಣೆ ತೊಳಕ್ ಬಂದಿದ್ದು ಗೊತ್ತಾಯ್ತು ನನಗೆ. ಇರ್ಲಿ. ಸೊ ಹಾಗೆ ನಾವು ಸಪ್ಲೈಯರ್ ಶಂಕರನ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಮೊದಲನೇ ಸಲ ನಿರ್ದೇಶನ ಮಾಡಿದ ರಂಜಿತ್. ರಂಜಿತ್, ನೀವು ಯಾರ ಜೊತೆಗೂ ಕೂಡ ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಮಾಡಿಲ್ಲ ಅಂತ ಹೇಳಿದ್ರಿ. ಸೊ ಮೊದಲನೇ ಸಲ ನೀವು ನಿರ್ದೇಶನ ಮಾಡ್ಬೇಕಾದ್ರೆ ಅದರದ್ದೇ ಆದ ಚಾಲೆಂಜಸ್ ಇರ್ತವೆ. ನೀವು ಎಷ್ಟೇ ಜನ ಕೆಲಸ ಮಾಡಿದ್ರು ಕೂಡ ನಿರ್ದೇಶನ ಮಾಡುವಾಗ ಅದು ಚಾಲೆಂಜೇ. ಪ್ರತಿಯೊಬ್ಬ ನಿರ್ದೇಶಕನಿಗೂ ಕೂಡ ಪ್ರತಿ ಹೊಸ ಸಿನಿಮಾ ಒಂದು ಚಾಲೆಂಜೇ, ಬಟ್ ಹೊಸ ನಿರ್ದೇಶಕರು ಇನ್ನೂ ದೊಡ್ಡ ಚಾಲೆಂಜ್ ಅದು. ಸೊ ಹೇಗಿತ್ತು ನಿಮ್ಮ ಮೊದಲನೇ ದಿನದ ಆಕ್ಷನ್ ಅಂತ ಹೇಳಿರೋದಾಗಿರ್ಬೋದು, what difficulties you faced and ಏನೋ ನಿಮ್ಮ what ಟ್ರೈಮ್ಸ್ ಅಂತಂದ್ರೆ ನೀವು ಖುಷಿಯಾಗಿದ್ದೆ ಯಾವಾಗ, ನಿಮಗೆ ನಿಮ್ಗೆ ಬೇಜಾರಾಗಿದ್ದೆ ಯಾವಾಗ ನಿರ್ದೇಶನ ಮಾಡುವಾಗ ನಾ ಹೇಳ್ತಿರೋದು?
ಅಂದರೆ ಫಸ್ಟ್ ದಿನ ಯೂಶ್ವಲಿ ಎಲ್ಲ ಡೈರೆಕ್ಟರ್ಸ್ಗೂ ಮೈಕ್ ಹಿಡಿದು ಮಾನಿಟ್ರ್ ಮುಂದೆ ಕೂತ ತಕ್ಷಣ ಒಂದೇನೋ ಹ್ಯಾಪಿ ಆಗ್ಬಿಡುತ್ತೆ. ಬಟ್ ಅದು ಸಿನಿಮಾ ರಿಲೀಸ್ ಆಗೋವರೆಗೂ, ಅದೇ ರೆಸ್ಪಾನ್ಸಿಬಿಲಿಟಿ ಬರೋವರೆಗೂ ತುಂಬ ಕಷ್ಟ ಇದೆ. ಆ್ಯಂಡ್ ಇನ್ನೊಂದು, ಕಂಪ್ಲೀಟ್ಲಿ ಒಂದು ಸಿನಿಮಾ ಪೂರ್ತಿ ನಾನು ವರ್ಕ್ ಮಾಡಿಲ್ಲ ಎಲ್ಲೂ. ಬಟ್ ಒಂದು 7-8 ಡೇಸ್ ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿದೆ. ಆ ಸಿನಿಮಾ ಕಾರಣಾಂತರಗಳಿಂದ ಇನ್ನೂ ಶೂಟ್ ಮುಂದಕ್ಕೆ ಹೋಗಿಲ್ಲ. ಅದು ಅಲ್ಲಿ ಅದು ಶೂಟ್ ಮುಂದಕ್ಕೆ ಹೋಗಿಲ್ಲ, ನಾವು ಏನು ಮಾಡೋಕ್ಕಾಗಲ್ಲ. ಸೊ ಆ್ಯಂಡ್ ಇನ್ನೊಂದು ತಪ್ಪು ಮಾಹಿತಿ ಏನಂದರೆ, ಒಬ್ಬ ಡೈರೆಕ್ಟ್ರು ಆಗಬೇಕು ಅನ್ನೋನು ಅಟ್ಲೀಸ್ಟ್ ಒಂದು 2-3 ಸಿನಿಮಾ ಆದರೂ ವರ್ಕ್ ಮಾಡಬೇಕು.
ಹ್ಮ್ ಹ್ಮ್
ನಾವೇನೋ ಹೇಳೋದಲ್ಲ, because ಎಲ್ಲ ಎಲಿಮೆಂಟಲ್ಲೂ ತಿಳ್ಕೋಬೇಕು, ಇಲ್ಲಾಂದರೆ ಅದು ಪ್ರೊಡ್ಯೂಸರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
correct. I agree with you, I agree with you. Correct.
So ಇಲ್ಲಿ ನಾನೇನು ಪೇಪರಲ್ಲಿ ಬರ್ಕೊಂಡಿದ್ನೋ ಅದು ತೆಗಿತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಹಂಗೆ ಬಂದು ನನಗೇನೋ ನನ್ನ ಕಾನ್ಫಿಡೆನ್ಸಲ್ಲಿ ನಾನು ಬಂದೆ. ಬಟ್ ಬೇರೆಯವ್ರದ್ದು ಗೊತ್ತಿಲ್ಲ, ನನಗಿಂತ ಜಾಸ್ತಿನೂ ಸೂಪರಾಗಿ ತೆಗಿಬೋದು ಅವರು. ಫಸ್ಟ್ ಸಿನಿಮಾ ಇನ್ನೂ ಸೂಪರಾಗಿ ತೆಗಿಬೋದು. ಬಟ್ ನನ್ನ ಪ್ರಕಾರ ವರ್ಕ್ ಮಾಡಬೇಕು. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಕೋ ಡೈರೆಕ್ಟ್ರು, ಅಸೋಸಿಯೇಟ್ ಆಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಬಂದರೆ ಅವ್ರಿಗೆಲ್ಲ ಗೊತ್ತಾಗುತ್ತೆ.
ನಾನು ಕಂಪ್ಲೀಟ್ಲಿ ಅಗ್ರಿ ಮಾಡ್ತೀನಿ ನಿಮ್ಮ ಮಾತನ್ನ. ನಾನು ಸಿನಿಮಾ ನಿರ್ದೇಶನ ಮಾಡಿರೋದ್ರಿಂದ ನಾನು ಎಲ್ಲೂ ಅಸಿಸ್ಟೆಂಟ್ ಅಸೋಸಿಯೇಟ್ ಮಾಡಿದೆ, ನಾನು ನಿರ್ದೇಶನ ಮಾಡಿದೆ. ಬಟ್ ನನಗನ್ನಿಸ್ತು, ಯಾಕೆಂದ್ರೆ ನೀವು ಏನೇ ಸಿನಿಮಾಗಳನ್ನ ನೋಡಿ ಅಥವಾ ಏನೇ ಅದ್ರ ಬಗ್ಗೆ ಓದಿ, ಬಟ್ ರಿಯಲ್ ಲೈಫಲ್ಲಿ ಬರುವಂಥ ಚಾಲೆಂಜಸ್ಗಳೇ ಬೇರೆ. ಪ್ರತಿ ಸಿನಿಮಾನು ಬೇರೆ ಬೇರೆ ಜರ್ನಿನೇ. ನೀವು ಮಾಡೋದು ಸಿನಿಮಾಗೆ
ಆ್ಯಂಡ್ ಸಿನಿಮಾ ಹಿಂಗೆ ಇರಬೇಕಂತ ಆ್ಯಕ್ಚುಲಿ ಪ್ರಪಂಚದಲ್ಲಿ ಯಾವ ಡೈರೆಕ್ಟ್ರು ಹೇಳಿಲ್ಲ, ಯಾವ ಮೇಕರು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ನಿನಗೆ ಹೆಂಗೆ ಅನ್ಸುತ್ತೋ ಹಂಗೆ ಕತೆ ಹೇಳು, ಒಂದು ಕತೆ ಹೇಳು, ಒಂದು ಚೌಕಟ್ಟಲ್ಲಿ ಒಂದು ನೀಟಾಗಿ ಒಂದು ಕತೆ ಹೇಳು, ಅದು ಜನಕ್ಕೆ ಅರ್ಥ ಆಗೋ ಥರ ಹೇಳು.
ಹ್ಮ್ ಹ್ಮ್
ಹೆಂಗೆ ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಬಟ್ ತಿಳ್ಕೊಂಡು ಮಾಡಬೇಕು ಅಂತ ನನ್ನ ಒಪಿನಿಯನ್.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ಏನೋ ಅಂದ್ಕೊಂಡು ಬಂದ್ಬಿಡ್ತೀವಿ ಅರ್ಧಂಬರ್ಧ.
ಹ್ಮ್ ಹ್ಮ್ Exactly,
ನೀವು ಕರೆಕ್ಟಾಗಿದ್ರೆ, ಒಬ್ಬ ಡೈರೆಕ್ಟರ್ ಕರೆಕ್ಟಾಗಿದ್ರೆ ಎಲ್ಲ ಕರೆಕ್ಟಾಗಿ ಓಡುತ್ತೆ.
correct
ಇಲ್ಲ ಅಂದ್ರೆ ಬೇರೆಯವ್ರ ಜಡ್ಜ್ಮೆಂಟ್ ಮೇಲೆ ನೀವು ಕೆಲಸ ಮಾಡ್ಬೇಕಾಗತ್ತೆ.
correct, completely agree with him. So ಮೊದಲನೇ ಸಲ ನಿರ್ದೇಶನ ಮಾಡೋರ್ದು ಜೊತೆ ನೀವು ಕೆಲಸ ಮಾಡಿದ್ರ, ರೂಪಾರಾವ್ ಕೂಡ ಮೊದಲನೇ ನಿರ್ದೇಶನ.
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆ ಇನ್ನೊಬ್ರು ರಾಘವ್ ವಿನಯ್ ಶಿವಗಂಗೆ ಅವರು ಕೂಡ ಟಾಮ್ ಅಂಡ್ ಜೆರಿ ಮೊದಲನೇ ನಿರ್ದೇಶಕರು, ಈಗ ಇವರು ಮೊದಲನೇ ನಿರ್ದೇಶಕರು.
ರಾಘವ್ ವಿನಯ್ ಶಿವಗಂಗೆ, ವಿನಯ್ ಶಿವಗಂಗೆ. ಹ್ಮ್ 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 ಹ್ಮ್
<laughs> So what you have to say about this?
ಅಂದ್ರೆ ನನ್ನ ಪ್ರಕಾರ ಫಸ್ಟ್ ನಿರ್ದೇಶನ ಮಾಡೋರು ಎಲ್ರಿಗೂ ತುಂಬಾ ಹಸಿವಿರುತ್ತೆ.
Hmm
ಅಂದ್ರೆ ಪ್ರೀ ಜಡ್ಜ್ಮೆಂಟ್ ಬಂದಿರಲ್ಲ ಅವರಿಗೆ, ಇದು ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಅನ್ನೋದಿರಲ್ಲ. ಬಟ್ ನಮಗೆಲ್ಲ ಒಂದ್ ಕಡೆ ಗೊತ್ತಾಗ್ತಿರುತ್ತೆ, ಓ ಒಂದು ಆಂಬಿಯನ್ಸ್ ಕ್ರಿಯೇಟ್ ಆಗ್ತಾ ಇದೆ ಆ್ಯಂಡ್ ಅವ್ರಿಗೆ ಒಂದು ಏನದು ಇನೋಸೆನ್ಸ್ ಇದೆ ಪ್ರೋಸೆಸ್ಸಲ್ಲಿ ಅನ್ನೋದು ಯಾವಾಗ ಗೊತ್ತಾಗಿರುತ್ತೆ, ಬಿಫೋರ್ ಕತೆ ಹೇಳಕ್ ಬಂದಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ. ಯಾಕಂದ್ರೆ ಇವಾಗ ಆಫ್ಟರ್ ಟಾಮ್ ಆ್ಯಂಡ್ ಜೆರಿ ತುಂಬ ಕತೆಗಳು ಬಂದಿರುತ್ತೆ. ಬಟ್ ನಾನು ಇದನ್ನೇ ಯಾಕೆ ಚೂಸ್ ಮಾಡ್ತೀನಿ ಅಂದರೆ, ಒಬ್ಬ ಆ್ಯಕ್ಟ್ರಾಗಿ ನನಗೆ ಎಕ್ಸೈಟ್ಮೆಂಟ್ ಆಗ್ತಿದೆ ಒಂದು ಕತೆ ಅಂತ ಹೇಳಿದ್ರೆ ಸಮಥಿಂಗ್ ಏನೋ ಒಂದು ಆಗುತ್ತೆ ಆಡಿಯನ್ಸ್ಗೆ ಅನ್ನೋ ಒಂದು ಬಿಲೀಫ್ ನನಗೆ. ಇವನ್ ಗಂಟು ಮೂಟೆ ಆದರೂ ಅಷ್ಟೇ, ಟಾಮ್ ಆ್ಯಂಡ್ ಜೆರಿ ಆದರೂ ಅಷ್ಟೇ, ಇದಾದರೂ ಅಷ್ಟೇ. ಬಟ್ ಇದು ನನಗೇನೋ ಒಂದು ಇಂಟರ್ವಲಲ್ಲೇ ನನಗೆ ಏನಾಗ್ಬೋದು ನೆಕ್ಸ್ಟು ಅನ್ನೋ ಒಂದು ಕ್ಯೂರಿಯಾಸಿಟಿ. ಕೆಲವು ಟೈಮ್ ಜಡ್ಜ್ಮೆಂಟ್ ಬಂದ್ಬಿಡುತ್ತೆ, ಓ ಇದು ಹಿಂಗಿದ್ರೆ ಹಿಂಗೆ ಆಗ್ಬೋದು ಅಂತ. ಬಟ್ ಈ ಕಥೆಯಲ್ಲಿ ನನಗೆ ಅದಾಗಿಲ್ಲ.
ಸೊ ನಂಗದು ಎಕ್ಸೈಟ್ ಆಯಿತು. ಆ್ಯಂಡ್ ನನಗೂ ಜಾನರ್ ಚೇಂಜ್ ಮಾಡಬೇಕಿತ್ತು.
Okay.
First ಒಂದು ಚಿಕ್ಕ ಹುಡುಗನ ಕ್ಯಾರೆಕ್ಟರ್ ಮಾಡಿರೋದು 10th class, ಅದಾದಮೇಲೆ ಟಾಮ್ ಆ್ಯಂಡ್ ಜೆರಿ. ಸೊ ಅದರಲ್ಲಿ ಒಂದು ಆ್ಯಟಿಟ್ಯೂಡ್, ಒಂದು ಮಿಡಲ್ ಕ್ಲಾಸ್ ಗೈ. ಬಟ್ ಇದು ಅಂತ ಬಂದಾಗ ಟೋಟಲಿ ನಾನು ಅಲ್ಲದೆ ಇರೋ ಕ್ಯಾರೆಕ್ಟರ್ ನಾನು ಮಾಡಬೇಕಿತ್ತು.
Lower mid class actually.
Yes, lower middle class. And ಇವಾಗ ನಾನು ಅಲ್ಲದೆ ಇರೋ ಕಲರ್, ನಾನು ಅಲ್ಲದೆ ಇರೋ ಬಾಡಿ, ನಾನು ಅಲ್ಲದೆ ಇರೋ ಮ್ಯಾನರಿಸಮ್, ನಾನು ಮಾಡದೇ ಇರೋ ಪ್ರೊಫೆಷನ್. ಸೊ ಅದನ್ನು ಮಾಡಬೇಕು ಅಂದಾಗ ನನಗದು ಇಷ್ಟ. ನನಗೆ ಬಿಹೇವ್ ಮಾಡೋದಕ್ಕಿಂತ ಆ್ಯಕ್ಟಿಂಗ್ ಮಾಡೋದಕ್ಕೆ ಇಷ್ಟ. ಸೊ ಬಿಹೇವಿಂಗ್ ನಾರ್ಮಲ್ ಇದ್ದಂಗೆ ಇರುತ್ತೆ. ಈಗ ನನಗೆ ಇದೇ ಥರನೇ ಒಂದು ಫ್ರೇಮ್ ಇಟ್ಬಿಟ್ರೆ ನಾರ್ಮಲ್ ಆಗಿ ಹೆಂಗಿರುತ್ತೆ. ಬಟ್ ಇದಕ್ಕೆ ಒಂದು ನೀವು character graph and story graph ಅಂತ ಕೊಟ್ಟಾಗ ನನ್ನಲ್ಲೇ ಒಂದು ಚೇಂಜಸ್ ಆಗುತ್ತೆ.
ನೀವು ಅದಕ್ಕೆ ಏನು ಇನ್ಸ್ಪಿರೇಷನ್? ಯಾರಾದ್ರೂ ನೋಡಿದ್ರ ನೀವು ಸಪ್ಲೈಯರ್ಗಳು
ಹಾಂ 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 ತುಂಬ ಜನ ನಮ್ಮ ಫ್ರೆಂಡ್ಸ್ ನೋಡಿರ್ತೀವಿ. ನಮ್ಮನ್ನೇ ನಾವು ಈ ಸಿನಿಮಾಗೋಸ್ಕರ ಅಂದರೆ ನಮ್ಮದು ಫ್ರೆಂಡ್ ಆ್ಯಕ್ಚುಲಿ ಅದೇನೋ ಅಂತಾರಲ್ಲ, ಫಾರ್ಚುನೇಟ್ ಆಗಿ ನಂದು ಫ್ರೆಂಡ್ ಒಂದು ಹೋಟೆಲ್ ಇದೆ.
ಈ ಸಿನಿಮಾಗೋಸ್ಕರ ನೋಡಿದ್ರ? ಓಕೆ.
ಆ ಹೋಟೆಲಿಂದ ಒಂದು 100-150 ಮೀಟ್ರಲ್ಲೇ ನಮ್ಮದು ಬಾರ್ ಲೊಕೇಶನ್ ಇತ್ತಿತ್ತು. ಎವ್ರಿ ಟೈಮ್ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ಅವ್ರನ್ನೆಲ್ಲ ಒಂದು ಕೆಲವು ಟೈಮ್ ಮ್ಯಾನರಿಸಮ್ನ ಕ್ಯಾಚ್ ಮಾಡಲೇಬೇಕಾಗತ್ತೆ. ಒಬ್ಬೊಬ್ರದ್ದು ಒಂದೊಂದು ಯೂನಿಕ್ ಮ್ಯಾನರಿಸಮ್ ಇರುತ್ತೆ.
Correct.
ಸೊ ಅದನ್ನು ಕ್ಯಾಚ್ ಮಾಡಿಕೊಂಡು ಈ ಕ್ಯಾರೆಕ್ಟರ್ ಒಳಗಡೆ ಬ್ಲೆಂಡ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರೋದು. So he's happy with that ಅನ್ಸುತ್ತೆ.
Yeah, of course. So ಅಲ್ಲಿಂದ ಇಲ್ಲಿಗೆ ಈಗ ಫೆಬ್ರವರಿ 2ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಬ್ರದರ್ಸೇ ಇದನ್ನು ಪ್ರೊಡ್ಯೂಸ್ ಮಾಡಿರೋದು ಅಲ್ವಾ?
ಹೌದು.
ಈಗ ಡಬಲ್ ರೆಸ್ಪಾನ್ಸಿಬಿಲಿಟಿ ನಿಮಗೆ, because ನೀವು ಮೊದಲನೇ ಸಲ ನಿರ್ದೇಶನ ಮತ್ತು ನೀವು ಮೊದಲನೇ ಸಲ ಪ್ರೊಡಕ್ಷನ್ ಕೂಡ ನಿಮ್ಮದೇ ಆಗಿರೋದ್ರಿಂದ ಒಂದು ಫ್ರೀಡಮ್ ಇರುತ್ತೆ, ಇನ್ನೊಂದು ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ. ಸೊ ಹಿಂಗಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ರೆಸ್ಪಾನ್ಸಿಬಿಲಿಟಿ ಬಗ್ಗೆ? ಅಂದ್ರೆ as far as money is concerned, ಇದು ಆರ್ಟು ಎಲ್ಲ ಒಂದ್ ಕಡೆ, ಸಿನಿಮಾ ಚೆನ್ನಾಗಿ ಮಾಡೋದು, ಕತೆ ಚೆನ್ನಾಗಿ ಹೇಳ್ಬೇಕು, ಬಟ್ ದುಡ್ಡು ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಅದೊಂದು ಬೇರೆ ಇರುತ್ತೆ. ಸೊ ಅದ್ರ ಬಗ್ಗೆ ಏನು?
ಲೈಕ್ ಫಸ್ಟಿಂದ ಒಂದು 7-8 ಇಯರ್ಸಿಂದ ಡೈರೆಕ್ಷನೇ ಮಾಡಬೇಕಂತ ಆಸೆ ಇತ್ತು. ಸೊ ಕಾರಣಾಂತರಗಳಿಂದ ಬೇರೆ ಬೇರೆ ವರ್ಕ್ ಮಾಡ್ತಾ ಇರ್ತೀವಿ. ಬಟ್ ಎಲ್ಲೂ ಡೈವರ್ಟ್ ಆಗದೆ ಅಲ್ಲೇ ಇದ್ದಿದ್ರಿಂದ ಬ್ರದರ್ಸು ಸರಿ ಯಾರೂ ಮಾಡಿಕೊಡ್ತಾರೋ ಇಲ್ವೋ ನಾವೇ ಮಾಡಿಕೊಡೋಣ ಅಂತ ಇಬ್ಬರು ಒಂದು ಸ್ಟೆಪ್ ಮುಂದೆ ಬಂದು ಮಾಡಿಕೊಟ್ರು. ಒಬ್ಬರು ಫಂಡ್ ಹಾಕಿದ್ರು, ಇನ್ನೊಬ್ಬರು ಲಾಸ್ಟ್ 2 ಇಯರ್ಸಿಂದ ನನ್ನ ಜೊತೆ ಟ್ರಾವೆಲ್ ಆಗ್ತಾ ಇರ್ತಾರೆ, ರೈಟ್ ಟು ಲೆಫ್ಟ್ ಅವರೇ. ಸೊ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಚುಲಿ ಜಾಸ್ತಿನೇ ಇದೆ, because ಮನೆ ದುಡ್ಡೆ, ಎಲ್ಲೂ ಎಕ್ಸ್ಟ್ರಾ ಸುರಿದಿಲ್ಲ, ಎಲ್ಲಿ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿದ್ದೀವಿ. ಸೊ ಒಳ್ಳೆ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀವಿ, ಸಿನಿಮಾಗೆ ಏನು ಬೇಕೋ ಅದು ಮಾಡಿದ್ದೀವಿ.
ನಿಶ್ಚಿತ್, ನೀವು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ? ಗಂಟು ಮುಟ್ಟೆ ಹಿಂದಿಂದ ಏನ್ ಚಿಕ್ಕದಾಗಿ ಹೇಳ್ಬೋದಾ?
ಅಂದರೆ ನನಗೆ ಚಿಕ್ಕ ಏಜಲ್ಲಿ ತುಂಬ ಡ್ರಾಮಾ ಅದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಚಿಕ್ಕ ಏಜಲ್ಲಿ ಈಗ ನನಗಿಂತ 3-4 ವರ್ಷ ದೊಡ್ಡವರಿದ್ರು ನನಗೆ ಲೀಡ್ ಕ್ಯಾರೆಕ್ಟರ್ ಕೊಡ್ತಿದ್ರು. ಯಾಕಂದರೆ ಹಾಂ, ಸ್ಕೂಲ್ಗಳಲ್ಲಿ ಅವ್ರಿಗೊಂದು ನಂಬಿಕೆ ಇಲ್ಲ, ಅವ್ನು ಪುಲ್ ಆಫ್ ಮಾಡ್ತಾನೆ, ಹೆಂಗಾನ ಮಾಡಿ ಆ ಒಂದು ಆಡಿಯನ್ಸ್ನ ಒಂದು ಗ್ರ್ಯಾಬ್ ಮಾಡಿ ಏನೂ ಎಡವಟ್ ಆಗದಿದ್ದಂಗೆ ಮೇಂಟೈನ್ ಮಾಡ್ತಾನೆ ಅನ್ನೋ ಒಂದು ಇದು.
ಅಂದ್ರೆ ಸ್ಕೂಲ್ಗಳಲ್ಲ? ಹ್ಮ್ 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 ಹ್ಮ್
ಸೊ ನಂದು ಇವಾಗ PUC ಅದೆಲ್ಲ ಮುಗಿಸಿ ಲೈಫಲ್ಲಿ ಗೊತ್ತಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಹಂಗೆ ಹಿಂಗೆ ಆಗ್ಬಿಟ್ಟಿರುತ್ತೆ.
ಹ್ಮ್
ಬೆಂಗಳೂರು ಬಂದಾಗ ಕರೆಕ್ಟಾಗಿ ನನ್ನ ಹತ್ರ ಸರ್ಟಿಫಿಕೇಟ್ ಅಂದರೆ 10th ಇದೆ.
ಹ್ಮ್ ಹ್ಮ್ ಯಾಕೆ?
ಅಷ್ಟೇ. ಅದಾದ್ಮೇಲೆ ಡಿಪ್ಲೊಮಾ ಓದಿದೆ.
ಹ್ಮ್ ಹ್ಮ್
ಸೊ ಅಲ್ಲೇ ಅರ್ಧಕ್ಕೆ ಡಿಸ್ಕಂಟಿನ್ಯೂ ಹಂಗಾಯ್ತು. ಅಂದರೆ ನಾನು ಅಂದ್ಕೊಂಡಿದ್ದು, ಇಲ್ಲ ನನ್ನಲ್ಲಿರೋದು ಏನೋ ಒಂದು ಟ್ಯಾಲೆಂಟ್ ಇದೆ, ಅದನ್ನು ನಾನು ಟ್ರೂ ಆಗಿ ಟ್ರೈ ಮಾಡಬೇಕು. ಅವಾಗ ಎಲ್ಲೆಲ್ಲೋ ಪ್ಲಾಟ್ಫಾರ್ಮ್ಸಲ್ಲಿ ಟ್ರೈ ಮಾಡಿದ್ರೆ ಆಗಲ್ಲ. ಅವಾಗ ಒಬ್ಬರು ಸಜೆಸ್ಟ್ ಮಾಡಿದ್ರು. ನನಗೂ ಇದು ಆ್ಯಕ್ಟಿಂಗ್ ಸ್ಕೂಲ್ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅವಾಗ ಇದು ಟೆಂಟ್ ಸಿನಿಮಾನ ಸಜೆಸ್ಟ್ ಮಾಡಿದ್ರು.
ಓ, ಟೆಂಟ್ ಸಿನಿಮಾ ಮೂಲಕ.
ಹಾಂ, ಟೆಂಟ್ ಸಿನಿಮಾ ಅಲ್ಲೇ SLV ಇದಕ್ಕೆ ನಮ್ಮ ದೊಡ್ಡಪ್ಪ ಒಬ್ಬರು ಟೀ ಕುಡಿಯೋಕೆ ಹೋಗ್ತಾರೆ, ಅವರಲ್ಲಿ ಅಡ್ವೊಕೇಟ್ ಉತ್ರಳಿಲ್ಲೇ ಇರೋದು. ಸೊ ಅವಾಗ ಇಷ್ಟೆಲ್ಲ ಇಂಟ್ರೆಸ್ಟ್ ಇದೆ ಅಂತೀಯಲ್ಲ, ಒಂದ್ಸತಿ ಹೋಗಿ ಟ್ರೈ ಮಾಡೋದು ಸುಮ್ಮನೆ ಅಂದಿದ್ದವರು. ನನಗೂ ಇತ್ತು, ಏನಿರ್ಬೋದು, ಎಲ್ಲರೂ ಆ್ಯಕ್ಟಿಂಗ್ ಕ್ಲಾಸ್ ಮಾಡ್ಕೊಂಡೇ ಬರ್ತಾರಲ್ವಾ, ಅಂದರೆ ಏನೋ ಇರುತ್ತೆ ಅನ್ಸುತ್ತೆ ಅಂತ. ಅಲ್ಲಿ ಹೋದ್ಮೇಲೆ ಅಲ್ಲಿದು ಸತ್ಯಾಸತ್ಯತೆ ಯಾವ ಥರ ಇರುತ್ತೆ ಏನು ಅಂದರೆ, ಒಂದು 25 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು 2 days ಕ್ಲಾಸ್ಗಂತ ಬರ್ತಾರೆ. ಅವ್ರು 25 ವರ್ಷದ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ.
ಕರೆಕ್ಟ್.
ಬಟ್ ನಾವು ಅಷ್ಟು ಅದನ್ನು 25 ವರ್ಷದ ಎಕ್ಸ್ಪೀರಿಯನ್ಸ್ನ 2 ಗಂಟೆಲಿ ಕೇಳ್ಕೊಂಡು ತೊಗೊಳಕ್ಕಾಗಲ್ಲ. ಅದ್ರ ಮೇಲೆ ನಾವು ವರ್ಕ್ ಮಾಡಬೇಕು, ಸತತವಾಗಿ ವರ್ಕ್ ಮಾಡಬೇಕು. ಅಲ್ಲಿ ಎಲ್ಲದನ್ನೂ ಹೇಳ್ಕೊಡ್ತಾರೆ. ನಮ್ಮನ್ನೇ ನಾವು ಟ್ರಾನ್ಸ್ಫರ್ ಮಾಡ್ಕೊಳೋಂಥ ಜಾಗ ಆ್ಯಕ್ಚುಲಿ ಅದು. 40 days class ಇದ್ದಿದ್ದು, ಎವ್ರಿ ಡೇ ಇರ್ತಿತ್ತು. ಇವನ್ ಕಲಾ ಮಾಧ್ಯಮ ಪರಮ್ ಅವ್ರು ಇದಾರಲ್ಲ, ಅವರು one of the teacher, Roopa ma'am one of the teacher. ಅಲ್ಲೇ ನನ್ನನ್ನು ನೋಡಿ ಸೆಲೆಕ್ಟ್ ಮಾಡಿದ್ದವರು. ಅರ್ಧ ಸ್ಕ್ರಿಪ್ಟ್ ಬರ್ದೇ ನಿಶ್ಚಿ, ನೋಡೋಣ ನಿಂಗೆ ಆಡಿಷನ್ ಕರಿತೀನಿ ಬಾ ಅಂತ ಹೇಳೋಗಿದ್ರು. ಅವಾಗಲೇ ಒಂದು ಸ್ಪಾರ್ಕ್ ಅಲ್ವಾ, ಒಬ್ಬ ಯಾವುದೋ ಒಂದು ಡೈರೆಕ್ಟರ್ ಕಣ್ಣಿಗೆ ಬಿದ್ದಿದ್ದೀವಲ್ಲ, ಲೈಫಲ್ಲೇ ಫಸ್ಟ್ ಟೈಮ್ ಅದು, ಒಬ್ಬ ಡೈರೆಕ್ಟರ್ನಂತ ನೋಡಿರ್ತೀವಿ, ಹಿಂಗೆ ಕರ್ದಿದಾರಲ್ಲ ಅಂತ. ಅದಾದ್ಮೇಲೆ ಒಂದು 8 months ಆದ್ಮೇಲೆ ಕರೆದ್ರು. ಕರೆದು ಒಂದು ಆಡಿಷನ್ ಮಾಡಿದ್ರು. ನನಗೆ ಕೇಳಿದ್ರು, ನಿಶ್ಚಯ ನೀನ್ ಇಂಡಸ್ಟ್ರಿ ಇಂಡಸ್ಟ್ರಿ ಅಂತೀಯಲ್ಲ, ನೀನು ಏನು ಹೀರೋನೇ ಆಗ್ಬೇಕಾ ಅಂದರು. ಇಲ್ಲ ಮ್ಯಾಮ್, ಹಂಗಂತ ಅಲ್ಲ, ಇವಾಗ ನೀವು ಯಾವಾಗ ಸಿನಿಮಾ ಮಾಡ್ತೀರಾ ಅಲ್ಲಿ ತನಕ ನಾನು ಇಂಡಸ್ಟ್ರಿ ಜೀವಂತವಾಗಿ ಇರಬೇಕು, ಅದು ಇದು ಅಂತ ವರ್ಕ್ ಇಲ್ಲ, what ever it is, ಏನು ವರ್ಕ್ ಇದ್ರೂ ತೊಂದರೆ ಇಲ್ಲ, ನಾನು ಮಾಡ್ತೀನಿ ಅಂದೆ. ಅವಾಗ ಅವ್ರದ್ದೊಂದು ಫ್ರೆಂಡ್ ತೆಲುಗು ಸಿನಿಮಾ ಆಗ್ತಾ ಇತ್ತು, ಲವ್ ಲೈಫ್ ಅಂಡ್ ಪಕೋಡಿ ಅಂತ. ಅದಕ್ಕೆ ನಿಶ್ಚಯ ಹೋಗುವಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡುವ ಅಂತ ಕಳ್ಸಿದ್ರು. ಸೊ ನಾನು ಅಲ್ಲಿ ಹೋಗಿ, ಇಲ್ಲೇ ಯಲಚೇನಹಳ್ಳಿ ಹತ್ರ ಅವ್ರದ್ದೊಂದು ಆಫೀಸ್ ಇತ್ತು, ಅಲ್ಲಿ ಹೋಗಿ ಅವ್ರ ಮನೆಯಲ್ಲೇ ಇದ್ಕೊಂಡು ಅದೊಂದು 3-4 months ನಾನು ವರ್ಕ್ ಮಾಡಿದೆ. ಸೆಕೆಂಡ್ ಸ್ಕೆಡ್ಯೂಲ್ ಅಗೇನ್ ಇವ್ರು ಕಾಲ್ ಮಾಡಿದ್ರು, ಯಾರು ರೂಪಾ ಮ್ಯಾಮ್, ನಿಶ್ಚಯ ಅದೇ ನಾನು ಹೇಳಿದ್ನಲ್ಲ ಮೂವಿ, ಅದಕ್ಕೆ ಆಡಿಷನ್ ಮಾಡ್ತೀನಿ, ಬರ್ಬೇಕು ನೀನು ಅಂತ.
ಓಕೆ.
ಸರಿ ಅಂತ ಮತ್ತೆ ಅಲ್ಲಿಂದ ಬಂದು, ನೀವು ನಂಬ್ತಿರೋ ಬಿಡ್ತಿರೋ ಒಂದು 10 ಆಡಿಷನ್ಕಿಂತ ಜಾಸ್ತಿ ಮಾಡ್ಯಾರ ನನಗೆ. ಎವ್ರಿ ಟೈಮ್ ಆಡಿಷನ್ ಮಾಡೋರು. ನೋಡ್ತೀನಿ ನಿಶ್ಚಯ, ಇಡೀ ಕರ್ನಾಟಕ ಫುಲ್ ನೋಡ್ತೀನಿ, ಆ ಕ್ಯಾರೆಕ್ಟರ್ಗೆ ಇನ್ನೂ ಜಸ್ಟಿಫೈ ಮಾಡೋ ಅಂತ ಯಾರೋ ಸಿಕ್ಕಿದ್ರು ಅಂದ್ರೆ ನಾನು ಅವ್ರನ್ನೇ ಹಾಕೊಂತೀನಿ ಅನ್ನೋರು. ನಾನು ಓಕೆ ಅನ್ಕೊಂಡು ಬೇಜಾರಲ್ಲಿ ಬರ್ತಿದ್ದೆ. ಸೊ ಅದಾದ್ಮೇಲೆ ಫೈನಲ್ ಒನ್ ಡೇ ಇಲ್ಲ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಆ್ಯಂಡ್ ಅದಾದ್ಮೇಲೆ ಇವರು ತೇಜು ಬೆಳವಾಡಿ, ಪ್ರಕಾಶ್ ಬೆಳವಾಡಿ ಅವ್ರ ಮಗಳು, ಅವ್ರ ಜೊತೆಗೆ ಆ್ಯಕ್ಟಿಂಗು, ಅವರೆಲ್ಲ 400 ಶೋಸ್ ಮಾಡಿದವ್ರು ಸರ್ ನಾವು.
Okay okay.
so ನಾವು ಫಸ್ಟ್ ಟೈಮ್. But ನನ್ಗೊಂದಿತ್ತು, ಯಾರು ಏನೇ ಮಾಡಿರ್ಲಿ ನಾನು ಮಾಡ್ತಿರೋದು ಆ್ಯಕ್ಟಿಂಗ್. ನಮ್ಮ ಚಿಕ್ಕ ಏಜಿಂದನೂ ನಮಗೆ ಮಾಸ್ಟರ್ಗಳು ಅದನ್ನೇ ಹೇಳ್ಕೊಟ್ಟಿರೋದು, ನೀನು ಸ್ಟೇಜ್ ಮೇಲೆ ನೀನು ಯಾರಿಗೂ ತೊಂದರೆ ಕೊಡೋಕೆ ಹೋಗ್ತಿಲ್ಲ, ಯಾರಿಗೂ ಹಾರ್ಮ್ ಮಾಡೋಕೆ ಹೋಗ್ತಿಲ್ಲ, ನೀನು ಹೋಗ್ತಾ ಇರೋದು Entertainment ಮಾಡೋದಕ್ಕೆ. ಅವ್ರಿಗೆ ಇಷ್ಟ ಆಯ್ತಾ ಚಪ್ಪಾಳೆ ತಡ್ತಾರೆ, ಇಲ್ಲ ಅಂದ್ರೆ ಏನು ತಪ್ಪಾಗಿದೆ ಅದನ್ನ ಹೇಳ್ತಾರೆ, ಕಲ್ತ್ಕೊಂಡು ನೆಕ್ಸ್ಟ್ ಮಾಡಬೇಕು ಅಂತ. ಅದನ್ನ ಇಂಪ್ಲಿಮೆಂಟ್ ಮಾಡಿ ನೋಡಿ, ನಾನು ಒಂದೇನಾದ್ರು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು 3ನೇ ಸಿನಿಮಾ ಮಾಡ್ತಾ ಇದ್ದೀವಿ.
That's wonderful. ಯಾಕಂದ್ರೆ ಈ ಬ್ಯಾಕ್ಗ್ರೌಂಡ್ ತುಂಬಾ ಜನರಿಗೆ ಗೊತ್ತಿರಲ್ಲ.
ಹ್ಮ್ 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 ಹಾ
ಸೊ ಹಿಂಗಾಗಿ ಅದನ್ನ ನಾನು ಯಾವಾಗಲೂ ಕೇಳ್ತಿರ್ತೀನಿ, ಪ್ರತಿಯೊಬ್ಬರ ಹಿಂದೆ ಒಂದು ಶ್ರಮ ಇರುತ್ತೆ ಅನ್ನೋದು ಮುಖ್ಯ. ಹಂಗೆ ನೋಡಿದ್ರೆ ನಾನು ಈಗ ನಿಮ್ಗೆ ಇನ್ನೂ ತುಂಬಾ ತುಂಬಾ ಮೆಟ್ಲ್ಗಳು ಏರೋದಿದೆ ನಿಮಗೆ.
ಹ್ಮ್ ಹ್ಮ್
It's not like you have done something, it's just you are on the way.
Yes yes.
So ಹಾಗಾಗಿ but still you have your own struggle.
ದೀಪಿಕಾ, ನಿಮ್ದು ಹೇಳಿ ನನಗೆ. ಅಂದ್ರೆ ಒಬ್ಬ ಹುಡುಗಿ ಇಂಡಸ್ಟ್ರಿಗೆ ಬಂದಾಗ ಅವ್ರದ್ದೇ ಬೇರೆ ಚಾಲೆಂಜಸ್ ಇರುತ್ತೆ. ಹೆಂಗೆ ನಾನು ಬಾರ್ಗೆ ಒಂದು ಹುಡುಗಿ ಹೋದ್ರೆ ಹೆಂಗೆ ನಾವು ಸುದ್ದಿ ಮಾಡ್ತೀವೋ ಹಂಗೆ ನೀವು ಇಂಡಸ್ಟ್ರಿಗೆ ಬಂದ್ರೆ ನಿಮ್ಮ ಮನೇಲೆ ಒಂದು ಸುದ್ದಿ ಆಗಿರುತ್ತೆ ಅಲ್ವಾ?
ಓಕೆ, ಅದಾಗಿತ್ತು.